Vinayak sir ನಮಸ್ಕಾರ, ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ ವಿಜಯ್.
ಎಸ್ ಸರ್, ಹೇಗೆಲ್ಲ ಆಯ್ತು ಫುಲ್ ಮೀಲ್ಸ್? ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅನ್ಸುತ್ತೆ.
ಹೌದು, ಹಾ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
Yes, Full ಮೀಲ್ಸ್ ಹೌದು,
ನೀವೇ ಅದನ್ನ ಸೌದ್ ಹೇಳ್ಬೇಕು ಇವಾಗ.
ಡೆಫಿನೆಟ್ಲಿ ಟ್ರೇಲರ್ ರಿಲೀಸ್ ಆಗಿದೆ.
ಹೌದು.
ಟ್ರೇಲರ್ ಅಲ್ಲಿ ಗೊತ್ತಾಗ್ತಿದೆ ಫುಲ್ ಮೀಲ್ಸ್ ಯಾವ ತರ ಇರುತ್ತೆ ಅಂತ. ಎಸ್, ನೀವು ಹೇಳಿ ಫುಲ್ ಮೀಲ್ಸ್ ಜರ್ನಿ ಬಗ್ಗೆ, ಹೇಗೆ ಸ್ಟಾರ್ಟ್ ಆಯ್ತು, ಲಿಖಿತ್ ಸರ್ ಹೇಗೆ ಅಪ್ರೋಚ್ ಆದ್ರಿ, ಅವರು ಪ್ರೊಡಕ್ಷನ್ ಮಾಡಿದ್ರು, ಎಲ್ಲ ಜರ್ನಿ ಹೇಗಿತ್ತು, ಹೇಗೆ ಅನ್ಸುತ್ತೆ ನಿಮ್ಗೆ ಅದ್ರ ಬಗ್ಗೆ ಸ್ವಲ್ಪ?
ಹ್ಮ್ ಇದು ನನ್ನ ಡೆಬ್ಯೂಟ್ ಮೂವಿ. ನಾನು ಮೊದಲು ಅಸಿಸ್ಟೆಂಟ್ ಅಸೋಸಿಯೇಟ್ ಕೆಲಸ ಮಾಡ್ತಾ ಇದ್ದೆ, ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ಇದ್ದೆ, ಮ್ಯೂಸಿಕ್ ವಿಡಿಯೋಸ್, ಡಾಕ್ಯುಮೆಂಟ್ರೀಸ್ ಎಲ್ಲ ಮಾಡ್ತಾ ಇದ್ದೆ. ನಾನು ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಾಗ ಆ, ಒಂದು ಕತೆ ಮಾಡಿದೆ. ಅಂದರೆ ಲೈಕ್ ಒಂದು ಮೂರ್ನಾಲ್ಕು ಕತೆ ಮಾಡ್ಕೊಂಡಿದ್ದೆ. ಅದರಲ್ಲಿ ಆಫ್ಟರ್ ಪೋಸ್ಟ್ ಕೋವಿಡ್ ಬಂದಾಗ ಓಕೆ, ಈಗ ಬಜೆಟ್ ಸಿಗಲ್ಲ, ಒಂದು ಮಿಡ್ ರೇಂಜ್ ಬಜೆಟಲ್ಲಿ ಮಾಡ್ಕೊಬೇಕು ಅಂತ ಒಂದು ಥ್ರಿಲ್ಲರ್ ಬರೆದೆ.
ಹ್ಮ್
ಓಕೆ, ಆ ಕತೆಗೆ ಸೂಟ್ ಆಗೋದು ಮಿಡ್ ಬಜೆಟಲ್ಲಿ ಇತ್ತು, ಅದನ್ನ ಮಾಡಿದೆ. ಒಂದು ಪ್ರೊಡ್ಯೂಸರು ಓಕೆ ಮಾಡಿದ್ರು, ನನ್ನ ಫ್ರೆಂಡ್ ಓಕೆ ಮಾಡಿದೆ, ಓಕೆ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಕಣೋ ಅಂತ. ನಾನು ಅದನ್ನ ಸ್ಟೋರಿನ ಎಲ್ಲರಿಗೂ ನರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆರ್ಟಿಸ್ಟ್ಗಳಿಗೆ. ಅವಾಗ ಲಿಖಿತ್ ಸರ್ನ ಮೀಟ್ ಮಾಡಿದೆ. ಆ ಕತೆ ಸರ್, ನನ್ನ ಹತ್ರ ಪ್ರೊಡ್ಯೂಸರ್ ಇದ್ದಾರೆ, ನಾನು ಕತೆ ಹೇಳಬೇಕು, ಬರ್ತೀನಿ ಅಂತ. ಓಕೆ ಬನ್ನಿ ವಿನಾಯಕ್ ಅಂತ ಹೇಳಿದ್ರು. ನಾನು ಅದೇ ಫಸ್ಟ್ ಮೀಟ್ ಅವ್ರದ್ದು. ಅವಾಗ ಹೋಗ್ಬಿಟ್ಟು ಅವರಿಗೆ ಕತೆ ನರೇಟ್ ಮಾಡಿದೆ. ಆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದು ಅವರಿಗೆ.
ಹ್ಮ್
ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿಬಿಟ್ಟು ಸರ್ ಹಿಂಗೆ ವಿನಾಯಕ್ ಅಂತ, ಅವರು ಸರಿ ಬನ್ನಿ ಅಂತ ಕರೆದ್ರು. ಅವ್ರದ್ದೇ ಪ್ಲೇಸ್ಗೆ ಹೋದೆ, ಅಲ್ಲಿ ಅವ್ರಿಗೆ ನರೇಟ್ ಮಾಡಿದೆ ಥ್ರಿಲ್ಲರ್ಸ್. ಅವ್ರು ಹೇಳಿದ್ರು ಓಕೆ ನನಗೆ ಕತೆ ಓಕೆ, ಬಟ್ ನನಗೆ ಈ ಕತೆ ಸೂಟ್ ಆಗಲ್ಲ, ನೀವು ಇಷ್ಟ ಆದರೆ ನೀವು ಯಾವ್ದಾದ್ರು ಬೇರೆ ಕತೆ ಇದ್ದರೆ ಹೇಳಿ ಅಂತ ಹೇಳಿದ್ರು.
ಹ್ಮ್
ನಾನು ಅದಕ್ಕಿಂತ ಮುಂಚೆ ಅವ್ರಿಗೆ ಒಂದು ರೊಮ್ಯಾಂಟಿಕ್ ಕಾಮಿಡಿ ಇದೆ ಅಂತ ಹೇಳಿದ್ದೆ, ಒಂದು ರಾಮ್ ಕಾಮ್ ಇದೆ ಸರ್ ಅಂತ. ಕತೆ ಸ್ಟಾರ್ಟ್ ನಾನು ಹೇಳೋಕ್ಕಿಂತ ಮುಂಚೆ ಮಾಡಿದ್ದೆ, ಹೇಳಿದ್ದೆ. ಅವಾಗ ಅವರು ಓಕೆ ಆ ಆ ಕತೆನ ಹೇಳಿ ಅಂತ. ನಾನು ಬಟ್ ಇದನ್ನು ಬೌಂಡ್ ಸ್ಕ್ರಿಪ್ಟ್ ರೆಡಿ ಮಾಡಿದ್ದೆ, ಥ್ರಿಲ್ಲರ್ ಸ್ಕ್ರಿಪ್ಟು.
ಹ್ಮ್ ಹ್ಮ್
ಅವಾಗ ನಾನು ಅಯ್ಯೋ ಇದು ಈ ಸ್ಕ್ರಿಪ್ಟ್ ಹೆಂಗೆ ಹೇಳೋದು ಅಂತ ಪ್ಲ್ಯಾನ್ ಮಾಡಿಕೊಂಡು, ಆಮೇಲೆ ಅವ್ರದ್ದು ಅಷ್ಟೊತ್ತಿಗೆ ಫ್ಯಾಮಿಲಿ ಪ್ಯಾಕ್ ರಿಲೀಸ್ ಆಯಿತು. ಅದಾದಮೇಲೆ ಒಂದಿನ ಹಂಗೆ ಫೋನ್ ಮಾಡಿದ್ವಿ, ಅವರು ಫೋನ್ ಮಾಡಿದ್ರು. ಆಮೇಲೆ ಇಬ್ಬರು ಸಿಕ್ಕಿ ಕತೆನ ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ. ಅವ್ರ ಕತೆ ಹೇಳಬೇಕಾದ್ರೆ ನಾನು ಮೊದಲೇ ಹೇಳಿದೆ, ಸರ್ ಈ ಸಿನಿಮಾ ಈ ಕತೆಗೆ ಪ್ರೊಡ್ಯೂಸರ್ ಇಲ್ಲ ಅಂತ ಹೇಳಿದ್ದೆ.
ಹ್ಮ್
ನಂದಿರೋ ಥ್ರಿಲ್ಲರ್ ಕತೆ, ಅದಕ್ಕೆ ಪ್ರೊಡ್ಯೂಸರ್ ಇದ್ದಾರೆ, ಈ ಕತೆಗೆ ಪ್ರೊಡ್ಯೂಸರ್ ಇಲ್ಲ ಅಂದಾಗ ಅವರು ಸರಿ ಈ ಕತೆನ ನಾನೇ ಪ್ರೊಡ್ಯೂ ಸಿನಿಮಾ ಎಲ್ಲ ಕತೆ ಕೇಳಿದ್ಮೇಲೆ ಈ ಕತೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಅವ್ರು ಹೇಳಿದ್ರು.
ಓಕೆ
ಇಲ್ಲಿಂದ ಫುಲ್ ಮೀಲ್ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಆಮೇಲೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ಗಳು ಎಲ್ಲರೂ ನಮಗೆ ಇದಾದರು ಸಿಕ್ಕಿದ್ರು.
ಎಸ್, ನಿಮ್ಗೆ ಫುಲ್ ಮೀಲ್ಸ್ ಸಿನಿಮಾ ತೆಗಿಬೇಕಾದ್ರೆ ನಿಮ್ಗೆ ಫುಲ್ ಮೀಲ್ಸ್ ಮೂಮೆಂಟ್ ಅನ್ಸಿದೆ ಯಾವಾಗ? ಎಂಟೈರ್ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಒಂದ್ ಯಾವ್ದಾದ್ರು ಮೂಮೆಂಟ್ ಇರುತ್ತಲ್ಲ, ಸ್ಪೆಷಲ್ ಇರುತ್ತೆ, ಅಂದ್ರ ಇದು ಸಿನಿಮಾದ ತುಂಬಾ ಆಳವಾದ ಸೀನ್ ಇದು, ಅಥವಾ ಇದು ಇಂಪಾರ್ಟೆಂಟ್ ಸೀನ್, ಆ ಥರ ತುಂಬಾ ಸಖತ್ತಾಗಿ ಬಂದಾಗ ಒಂದು ಅನ್ಸಿದಲ್ವಾ ಫುಲ್ ಮೀಲ್ಸ್ ಮೂಮೆಂಟ್ ಇದೆ?
ಹೌದು, ನನಗೆ ಇಡೀ ಸಿನಿಮಾದಲ್ಲಿ ಫುಲ್ ಮೀಲ್ಸ್ ಮೂಮೆಂಟ್ ಅಂದರೆ ಫಸ್ಟ್ ಶಾಟ್.
ಓಕೆ,
ಯಾಕಂದರೆ ನಾನೊಬ್ಬ ಡೆಬ್ಯೂಟ್ ಡೈರೆಕ್ಟ್ರಾಗಿ ಆ ಫಸ್ಟ್ ಶಾಟ್, ನಾನು ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಆಗಿ ಶಾರ್ಟ್ ಫಿಲಮ್ ಏನೇ ಮಾಡಿರ್ಬೋದು, ಒಟ್ಟು ಡೈರೆಕ್ಟರ್ ಆಗಿ ಡೆಬ್ಯೂಟ್ ಮಾಡ್ಬೇಕಾದ್ರೆ ನಾನು ಫಸ್ಟ್ ಶಾಟ್ ಯಾವ್ದು ಆ್ಯಕ್ಷನ್ ಹೇಳಿದ್ನೋ ಅದು ನನಗೆ ಒಂದು ಫುಲ್ ಮಿಲ್ಸ್ ಶಾಟು.
ಹೌದು ಹೌದು.
ನಾನು ಈ ಚಲನಚಿತ್ರ ರಂಗದಲ್ಲಿ ನೆಲೆ ಕಾಣ್ಕೊಳ್ಬೇಕಾಗಿರೋ ಒಂದು ಫಸ್ಟ್ ಮೊದಲನೇ ಶಾಟ್ ಅಂತ ಅದನ್ನಿಸ್ತು. ಅದು ನಾನು ಲಕ್ಕಿಲಿ ಆ್ಯಂಡ್ ಲಕ್ಕಿಲಿ ಅನ್ನೋದಕ್ಕಿಂತ ನಾವು ಯೋಚನೆ ಮಾಡಿಬಿಟ್ಟು ತುಂಬ ಆ ಫಸ್ಟ್ ಶಾಟೇ ಪುನೀತ್ ರಾಜ್ಕುಮಾರ್ ಸರ್ ಶಾಟ್ ತೆಗೆದಿದ್ದೀವಿ ಅದರಲ್ಲಿ.
ಓಕೆ,
ಅದು ತುಂಬ ಮೆಮೊರಬಲ್ ಲೈಫ್ ಟೈಮ್. ನಾನು ಇನ್ನೂ ಹದಿನೈದು ಇಪ್ಪತ್ತು ವರ್ಷ ಮುಂದೋದ್ರೂ ನಾನು ಫಸ್ಟ್ ಯಾವ ಶಾಟ್ ತೆಗ್ದೀನಿ ಅಂತ ನೆನಪಿಸ್ಕೊಂಡ್ರೆ ನನಗೆ ಆ, ಪುನೀತ್ ರಾಜ್ಕುಮಾರ್ ಸರ್ದು ಶಾಟ್ ತೆಗ್ದೀನಿ ಅಂತ ಅದು ನೆನೆಸ್ಕೊಳ್ಳೋಕೆ ಖುಷಿ ಆಗುತ್ತೆ.
ಹೌದು. ಎಸ್, ಫುಲ್ ಮೀಲ್ಸ್ ನೋಡುವಂತಹ ಆಡಿಯನ್ಸ್ ಅಂದ್ರೆ ಟ್ರೈಲರ್ ನೋಡಿದ್ರೆ ನಮ್ಗೇನ್ ಅನ್ಸುತ್ತೆ ಅಂದ್ರೆ ಅವ್ರು ಒಂದು ರೊಮ್ಯಾಂಟಿಕ್ ಕಾಮಿಡಿ ಈ ತರದ ಸಿನಿಮಾ ಅನ್ಸುತ್ತೆ. ಫುಲ್ ಮೀಲ್ಸ್ ನೋಡುವಂತಹ ಆಡಿಯನ್ಸ್ಗೆ ಈ ಫುಲ್ ಮೀಲ್ಸ್ ಸಿನಿಮಾ ಏನನ್ನ ಉಣಬಡಿಸುತ್ತೆ ಅಂತ?
ಅಂದರೆ ಎಲ್ಲ ಥರದ ಎಮೋಷನ್ಸ್, ಆ ಪ್ಲಾಟರ್ ಆಫ್ ಎಮೋಷನ್ಸ್ ಅಂತ ನಾನು ಹೇಳ್ತೀನಿ.
ಓಕೆ,
ಅಂದರೆ ಈ ಊಟ ಅಂದಮೇಲೆ ಉಪ್ಪಿರಬೇಕು, ಉಪ್ಪಿನಕಾಯಿ ಇರಬೇಕು, ಹಪ್ಪಳ ಇರಬೇಕು, ಎಲ್ಲ ಇರಬೇಕು, ಕೊನೆ ಮೊಸರನ್ನ, ರಸಂ ರೈಸ್.
ಹೌದು
ಅದೇ ಥರ ಈ ಸಿನಿಮಾದಲ್ಲಿ ಎಲ್ಲ ಥರ ಎಮೋಷನ್ಸ್ನು ಸರ್ವ್ ಮಾಡಕ್ಕೆ ನೋಡಿದ್ದೀನಿ. ಆಮೇಲೆ ಹ್ಮ್, ಏನು ಅಂದರೆ ಲೈಕ್ ಒಂದು ಟ್ರಯಾಂಗ್ಯುಲರ್ ಲವ್ ಸ್ಟೋರಿ, ಆಮೇಲೆ ಒಂದು ಪರ್ಫೆಕ್ಟ್ ರಾಮ್ ಕಾಮಿಡಿ, ರೊಮ್ಯಾಂಟಿಕ್ ಕಾಮಿಡಿ ಸ್ವಲ್ಪ ಕಮ್ಮಿ ಇದು ಈಗಿನ ಇದರಲ್ಲಿ, ಅದಕ್ಕೊಂದು ಒಂದು ಪರ್ಫೆಕ್ಟ್ ಒಂದು ರೊಮ್ಯಾಂಟಿಕ್ ಕಾಮಿಡಿನ ತೊಗೊಂಬರೋಣ ಅಂತ ಮಾಡಿದ್ದೀವಿ.
ಹೌದು. ಓಕೆ, ತೇಜಸ್ವಿನಿ ಅವರು ಮತ್ತೆ Kushee Ravi ಅವರು, ಸೊ ಎರಡೂ ಕೂಡ ಸ್ವಲ್ಪ ಡಿಫ್ರೆಂಟ್ ಇರುವಂತಹ ಪಾತ್ರಗಳು ಅನ್ಸುತ್ತೆ. ಅಂದ್ರೆ ರೆಗ್ಯುಲರ್ ಸಿನಿಮಾಗಳಲ್ಲಿ ನೋಡುವಂತಹ ಪಾತ್ರ ಅನಿಸ್ತಿಲ್ಲ ನಮ್ಗೆ.
ಹೌದು,
ಒಂದು ಬ್ರೈಡ್ ಒಂದು ಮದುವೆಗೆಲ್ಲ ರೆಡಿ ಆಗಿರ್ತಾರೆ, ಸೊ ಅಲ್ಲಿ ಬರುವಂತಹ ಪಾತ್ರ ಮದುಮಗಳಾಗಿ ಖುಷಿ ಅವರು ಕಾಣಿಸ್ಕೊಂಡಿದ್ದಾರೆ.
ಮದುವೆ ಹೆಣ್ಣು.
ಒಬ್ಬ ಮೇಕಪ್ ಮೇಕಪ್ ಆರ್ಟಿಸ್ಟ್ ಆಗಿ ತೇಜಸ್ವಿನಿ ಅವರು ಕಾಣಿಸ್ಕೊಂಡಿದ್ದಾರೆ.
ಹೌದು.
ನೋಡುವಂತಹ ಆಡಿಯನ್ಸ್ ಅಲ್ಲಿ ಈಗ ಕೆಲವು ಕೆಲವೊಂದಿಷ್ಟು ಹೆಣ್ಮಕ್ಳು ಇರ್ತಾರಲ್ವಾ, ಅವ್ರಿಗೆ ತಮ್ಮನ್ನ ತಾವು ರಿಫ್ಲೆಕ್ಟ್ ಮಾಡ್ಕೊಳ್ಳೋದಿಕ್ಕೆ ಆ ಪಾತ್ರದಲ್ಲಿರುವಂತಹ ಲಕ್ಷಣಗಳು ಏನು ಇಷ್ಟ ಆಗ್ಬೋದು?
ಅಂದರೆ ಈಗ ಒಂದು ಆ, ಈಗ ಒಂದು ಮೇಕಪ್ Thejaswini Sharma ತಗೊಂಡ್ರೆ ಆ ಬಬ್ಲಿ, ಆ ಕ್ಯೂಟ್ ಕ್ಯಾರೆಕ್ಟರ್, ಅಂದ್ರೆ ಆ ಸ್ಟ್ರೈಟ್ ಫಾರ್ವರ್ಡ್ ಆ್ಯಂಡ್ ಆ ಫಾಸ್ಟ್ ಗೋಯಿಂಗ್, ಅಂದರೆ ತುಂಬ ಪ್ರೀತಿಸುವಂಥ ಕ್ಯಾರೆಕ್ಟರ್.
ಹೌದು.
ಯಾರನ್ನೋ ಒಂದು ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಪ್ರೀತಿಸುವಂಥ ಕ್ಯಾರೆಕ್ಟರ್. Kushee Ravi ಆಗಿರ್ಬೋದು, ವೆರಿ ಅಂದರೆ ಅವಳು ಈ ಸಿನಿಮಾದಲ್ಲಿ ನೀವು ಟ್ರೈಲರ್ ನೋಡಿದಂಗೆ ಮದುವೆ ಹೆಣ್ಣು ಒಬ್ಬ ವೆಡ್ಡಿಂಗ್ ಫೋಟೋಗ್ರಾಫರ್ ಮೇಲೆ ಲವ್ ಆಗುತ್ತೆ ಅಂದಾಗ, ಒಬ್ಬ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಕ್ ಬಂದಿರೋನ್ ಮೇಲೆ ಲವ್ ಆಗುತ್ತೆ ಅಂದಾಗ, ಆ ಎಷ್ಟೋ ಅವರು ಲೈಕ್ ಆ ಮೈಂಡು ಲೈಕ್ ನಮಗೆ ಕೆಲವು ಡಿಸಿಷನ್ಸ್ ತಗೊಳಕ್ಕಾಗಲ್ಲ, ಮೈಂಡ್ ಚೇಂಜ್ ಎಲ್ಲ ಇರುತ್ತಲ್ಲ, ಆ ಥರದ ಕ್ಯಾರೆಕ್ಟರು ಇದು ವೆರಿ ರಿಲೇಟೇಬಲ್.
ಹ್ಮ್
ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಇದೇ ಥರ ಇರುತ್ತೆ, ಅಂದರೆ ಆಪ್ಷನ್ಸ್ ಇರುತ್ತೆ, ಆ- ಆ ಥರ ಕ್ಯಾರೆಕ್ಟರ್ಸ್ಗಳು.
ಓಕೆ ಸರ್, ಅಂದ್ರೆ ಸಿನಿಮಾ ಹೊರತಾಗಿ ನಿಮ್ಮ ಮೊದಲ ಸಿನಿಮಾ ಅಂತ ಹೇಳಿದ್ರಿ, ಇದಕ್ಕೂ ಮುಂಚೆ ಹಲವಾರು ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ರ, ಸ್ಕ್ರಿಪ್ಟ್ಗಳಲ್ಲಾಗಿರ್ಬೋದು, ಅಸೋಸಿಯೇಟ್ ಆಗಿ Yashomarga ದಲ್ಲೂ ಕೂಡ ನೀವಿದ್ರ ಅಂತ ಕೇಳ್ಪಟ್ಟಿದೆ.
ಹ್ಞೂ ಹೌದು ಹೌದು, Yashomarga ಅಂತ ಒಂದು ಡಾಕ್ಯುಮೆಂಟ್ರಿ, Yash ಅವ್ರದ್ದು, ಅವ್ರು Yashomarga ಸೋಷಿಯಲ್ ಸರ್ವಿಸ್ ಮಾಡಿದ್ರಲ್ಲ ಆ ಡಾಕ್ಯುಮೆಂಟ್ರಿ, ಆ ಡಾಕ್ಯುಮೆಂಟ್ರಿನ ನಾನು ಶೂಟ್ ಮಾಡಿದ್ದೆ.
ಹೌದು. ಎಸ್, ಆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು? Yash ಅವ್ರಿಗೆಲ್ಲ ಈ ಸಿನಿಮಾ ಇಲ್ಲಿವರೆಗೂ ಹೇಳಿದಿರಾ ಅಂದ್ರೆ ನಾವ್ ಇಲ್ಲಿವರೆಗೂ ಅಂದ್ರೆ ಒಂದು ಸಿನಿಮಾ ಮಾಡ್ತಿದೀವಿ, because ಒಡನಾಟ ಇದ್ದೇ ಇರುತ್ತೆ.
ಇಲ್ಲ, ಅದು ನನಗೆ ಗೊತ್ತಿಲ್ಲ. ಅಂದ್ರೆ ಈಗ ಸ್ವಲ್ಪ ಒಡನಾಟ ಕಮ್ಮಿ ಇದೆ. ಅಂದ್ರೆ ನಾವು ಸ್ಟಾರ್ಟಿಂಗು ಹೋಗ್ತಾ ಇದ್ವಿ, ಅವರು ಅಲ್ಲಿದ್ದಾಗ ಅಲ್ಲಿ ನಮಗೆ ಗೊತ್ತಿರೋರು ಒಬ್ರು ಇದ್ರು, ರೆಗ್ಯುಲರ್ ಬೇಸ್ಡ್ ಆಗಿ ಹೋಗ್ತಾ ಇದ್ವಿ.
ಹೌದು. ಹಾ ಹಾ
ಈಗ ಕಮ್ಮಿನೇ.
ಅದು ಹೇಗ್ ಮೂಡ್ ಬಂತು Yashomarga? Because ಅವ್ರು ತುಂಬಾ ಆಸೆ ಪಟ್ಟು ಜನರಿಗೆ ಏನೋ ಮಾಡ್ಬೇಕು ಅನ್ನುವಂತಹ ತುಂಬಾ ತುಡಿತದಲ್ಲಿ ಮಾಡಿದಂತಹ ಇದು, ಅದು ಕೂಡ ತುಂಬಾ ಅದ್ಭುತವಾಗಿ ಸಕ್ಸಸ್ ಆಯ್ತು.
ಹೌದು ಹೌದು. ಇಲ್ಲ, ಅವಾಗ ಅವರ ಮ್ಯಾನೇಜರ್ ಗೌತಮ್ ಅಂತ ಇದ್ರು, ಅವರು ನನಗೆ ಆಪರ್ಚುನಿಟಿ ಕೊಟ್ಟಿದ್ದು.
ಇವಾಗ್ಲೂ ಕೂಡ ಹಾಗೆ ಇದೆ.
Yashomarga ಅಲ್ಲಿ ಹೋಗಿ ಅದನ್ನ ಶೂಟ್ ಮಾಡ್ಕೊಂಬರೋದಕ್ಕೆ. ಬಟ್ ಅಲ್ಲಿ ಹೋದಾಗ ನಿಮಗೆ Rocking Star Yash ಅವರು ಏನು ಮಾಡಿದ್ರು ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ನಾನು ಹೋಗಿದ್ದು ಲಾಸ್ಟ್ ಫೋರ್ ಡೇಸ್ ಇರಬೇಕಾದ್ರೆ, last five six days end ಆಗೋ ಪ್ರೋಗ್ರಾಮ್ ಎಂಡ್ ಆಗಬೇಕಾದ್ರೆ ಹೋಗಿದ್ದು, ಜಸ್ಟು ಅವ್ನು ಡಾಕ್ಯುಮೆಂಟ್ ಮಾಡ್ಕೊಂಬರೋಣ ಅಂತ.
ಹ್ಮ್ ಹ್ಮ್
ಬಟ್ ಅಲ್ಲಿ ಹೋದಾಗ ಅವ್ರು ಆ ನೀರು ಸರಬರಾಜು ಮಾಡಿದ್ರು.
ಹೌದು ಉತ್ತರ ಕರ್ನಾಟಕದ ಭಾಗಗಳು.
ಅಂದರೆ ಪ್ರತಿ ಊರಿಗೂ ಟ್ಯಾಂಕರ್. ನಾನು ನಾನು ನನ್ನ ಪಾಡಿಗೆ ಏನು ಬರುತ್ತೆ ಟ್ಯಾಂಕರ್ ನೀರು ಇಟ್ಕೊಂಡು ಹೋಗ್ತಾರೆ, ಆ ಥರ ನನ್ನ ಮೈಂಡ್ ಸೆಟ್ಟು. ಅವ್ರಿಗೆ ನೀರಿನ ಅಭಾವ ಇದೆ ಅಂತ ಗೊತ್ತು.
ಹೌದು.
ಬಟ್ ಒಂದೊಂದು ಹನಿನೂ ಅಲ್ಲಿ ಮ್ಯಾಟ್ರ್ ಆಗಿತ್ತು.
ಹ್ಮ್
ಅಂದರೆ ಒಂದು ಹನಿ, ಈಗ ಗಾಡಿ ಹೋಗಬೇಕಾದ್ರೆ ಒಂದು ಹನಿ ಡ್ರಾಪು ಕೆಳಗೆ ಬೀಳಿಲ್ಲಂಗೆ ಕೊಡ ಇಟ್ಕೊಂಡು ಓಡೋರ ಅಲ್ಲ ಟ್ರ್ಯಾಕ್ಟರ್ ಹಿಂದೆ, ಅಷ್ಟು ನೀರಿನ ಅಭಾವ ಇತ್ತಲ್ಲಿ. ಅದು ನೋಡ್ರೆ Rocking Star Yash ಮೇಲೆ ಅಂದ್ರೂ ವಿಪರೀತ ಗೌರವ ಬರುತ್ತೆ. ಅಂದರೆ Yash ಅವರು ಲೈಕ್ ರಿಯಲ್ ಅಂದರೆ ರಾಕಿಂಗ್ ಸ್ಟಾರ್ಕಿಂತ ಲೈಕ್ ತುಂಬಾ ಒಳ್ಳೆ ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ.
ಹೌದು
ಅದನ್ನ ನಾವಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ನಾನು ಈಗಲೂ ಲೈಕ್ ಮೈ ರೋಮಾಂಚನ ಅನ್ಸುತ್ತೆ ಅವರ ಅಲ್ಲಿ ಸೋಷಿಯಲ್ ಸರ್ವಿಸ್ ನೋಡ್ಬಿಟ್ಟು. ಯಾಕಂದ್ರೆ ಇಲ್ಲಿ ನಮಗೆ ನೀರು ಅನ್ನೋದು ಏನು ಮ್ಯಾಟ್ರ್ ಆಗ್ತಾ ಇಲ್ಲ, ಯಾಕಂದ್ರೆ ನಮಗೆ ಡೈಲಿ ಸಿಗ್ತಾ ಇದೆ. ಅಲ್ಲಿ ಸಿಗ್ಲಿಲ್ದವ್ರಿಗೆ ಅಲ್ಲಿ ನೋಡ್ತೀವಿ, ಗುಂಡಿ ತೋಡ್ಬಿಟ್ಟು ನೀರು ತಗೊಳ್ಳೋರಿದ್ರು.
ಹೌದು.
ಅವರೆಲ್ಲ ಯಶ್ನ ದೇವ್ರ ಥರ ನೋಡ್ತಾ ಇದ್ರು ನಾವು ಹೋದಾಗ. ಅಂದ್ರೆ ಅವರು ಅಲ್ಲಿ ತುಂಬಾ ಪ್ರಚಾರನೂ ಮಾಡ್ಲಿಲ್ಲ, ಅವರು ಅವ್ರು ಸೇವೆ ಮಾಡ್ತಾ ಇದ್ರು Yash ಅವರು. ಆದ್ರೂ ಅಲ್ಲಿ ಜನ ಅವ್ರನ್ನ ದೇವ್ರಾಗಿ ನೋಡ್ತಾ ಇದ್ರು.
ಸೊ ಆ ಗುಣ ಹೇಗ್ ಅನ್ಸುತ್ತೆ? Because ಒಬ್ಬ ಸಿನಿಮಾ ಸೆಲೆಬ್ರಿಟಿಗಳಿಗೆ ನಮ್ಮ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಹಲವಾರು ಜನ ಆ ತರದ ಸೋಷಿಯಲ್ ಸರ್ವಿಸ್ ಮಾಡುವಂತಹ ನಟರಿದ್ದಾರೆ.
ಹೌದು ಹೌದು
ಅದರಲ್ಲಿ Yash ಅವರು ಕೂಡ ಪ್ರಮುಖರಾಗಿರ್ತಾರೆ.
ಹೌದು.
ನೀವು ಅವ್ರಿಗೆ ಏನ್ ಹೇಳಿದ್ರಿ? ನೀವು ಅವ್ರ ಮೀಟ್ ಆಗಿದ್ರಾ? ಅವ್ರ ಅವ್ರ ಕೆಲ್ಸದ ಬಗ್ಗೆ ಏನ್ ಹೇಳಿದ್ರಿ?
ಇಲ್ಲ, ನಾನು ಆ ಟೈಮಲ್ಲಿ ಮೀಟ್ ಆಗಿರ್ಲಿಲ್ಲ. ಬಟ್ ನನ್ನ ಇದೆಲ್ಲ ಡಾಕ್ಯುಮೆಂಟ್ರಿನ ಮ್ಯಾನೇಜರ್ ಎಲ್ಲ, ಅವರ ಮ್ಯಾನೇಜರ್ ಏನಿದ್ರು ಅವರೆಲ್ಲ ತೋರಿಸಿದಾಗ he was very happy, ಅದು ಗೊತ್ತಾಯ್ತು.
ಓಕೆ.
ಆಮೇಲೆ ಅದೊಂದ್ಸಲ ಅವ್ರು Yashomarga ವರ್ಕ್ಶಾಪ್ ಮಾಡಿದ್ರು, ಅಲ್ಲಿ ರಿಲೀಸು ಮಾಡಿದ್ವಿ. ಅಲ್ಲಿ ರಾಧಿಕಾ ಮೇಡಮು ಮತ್ತೆ Yash ಅವ್ರ ತಾಯಿನೂ ನೋಡಿದ್ರು ನೋಡಿದ್ರು ಅವರು ಲೈಕ್ ಅಲ್ಲಿ ಖುಷಿ ಪಡೋದ್ಕಿಂತ ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಸಮಸ್ಯೆ ಇದೆ, ಅದನ್ನ ನೀಗಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಏನ್ ಹೇಳಿದ್ರು ಅವರು? ಹೌದು.
ಅದು ಅವರಿಗೆ it may be a small thing, but ನಮಗೆ ಮತ್ತು ಅಲ್ಲಿರೋ ಅಲ್ಲಿ ಜನರಿಗೆ ಅದೊಂದು ಬಿಗ್ ಥಿಂಗ್ ಅಂತ, ಒಂದು ದೊಡ್ಡ ಸರ್ವಿಸ್ ಅವ್ರ ಕಡೆಯಿಂದ ಸೊಸೈಟಿಗೆ.
ಹ್ಮ್ ಹ್ಮ್ ಜನಕ್ಕೆ. ಹೌದು, ನಿಜವಾಗಿ. Sir, finally Full Meals November twenty ಫಸ್ಟ್ಗೆ ರಿಲೀಸ್ ಆಗ್ತಿದೆ. ನೋಡುವಂತಹ ಆಡಿಯನ್ಸ್ ಏನೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರ್ಬೇಕು, ಅವ್ರಿಗೆ ಏನು ಹೇಳ್ತೀರಾ?
ಒಂದು perfect romantic comedy, theatre experience ಕೊಡುವಂಥ ರೊಮ್ಯಾಂಟಿಕ್ ಕಾಮಿಡಿ ಮಾಡಿದ್ದೀವಿ. ದಯವಿಟ್ಟು ಚಿತ್ರಮಂದಿರದಲ್ಲೇ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳ್ತೀನಿ.
Thank you sir. ನಿಮಗೂ ಕೂಡ ಆಲ್ the very best. ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದೀರಾ, ಒಂದು ದೊಡ್ಡ ಮಟ್ಟದ ಯಶಸ್ಸು ಸಿಗ್ಲಿ, ಮುಂದೆ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮತ್ತೆ ನಿರ್ದೇಶಿಸಿ ಅಂತ ಕೇಳ್ಕೊತೀನಿ.
Thank you so much Vijay ಅವರೇ, ಹಾಗೂ ನಿಮ್ಮ ಶಾರ್ಟ್ ಫಿಲಮ್ ಫಸ್ಟ್ ಸ್ಯಾಲ್ರಿಗೂ all the best.
All the best. Thank you sir, thank you so much.